ಹಿಂದಿನ ಸಂಚಿಕೆಯಲ್ಲಿ ಅಪ್ಪನ ಜೇಬಿನಿಂದ ಕೇಳದೆ ದುಡ್ಡು ತಗೊಂಡ್ಲು ಅಂತ ಮಲತಾಯಿ ಚೆನ್ನಾಗಿ ಹೊಡಿತಾಳೆ. ಅದೇ ಕೋಪವನ್ನ ಕಣ್ಮಣಿ ಬೆಕ್ಕಿನ ಮೇಲೆ ತೀರಿಸ್ಕೊಳ್ತಾಳೆ. ಇವಳ ಕೈಯಿಂದ ಪಾರಾದ ಬೆಕ್ಕು ಪ್ರಾಣಾಪಾಯದಿಂದ ಓಡಿ ತಪ್ಪಿಸ್ಕೊಂಡ್ಬಿಡುತ್ತೆ. ಓಡಿ ಓಡಿ ಸುಸ್ತಾದ ಕಣ್ಮಣಿ ಮನೆಗೆ ಹಿಂದಿರುಗ್ತಾಳೆ. ತುಂಬಾ ದೂರ ಓಡಿದ ಕಣ್ಮಣಿ ಮನೆಗೆ ತಲುಪೋ ಅಷ್ಟರಲ್ಲಿ ರಾತ್ರಿ ಒಂಬತ್ತು ಗಂಟೆ ಆಗ್ಬಿಟ್ಟಿರುತ್ತೆ. ಮಹೇಶ್ ಮಗಳು ಇಷ್ಟೊತ್ತಾದ್ರೂ ಮನೆಗೆ ಬರ್ಲಿಲ್ವಲ್ಲ ಅಂತ ಚಿಂತೆ ಮಾಡ್ತಾ ಬಾಗಿಲ ಬಳಿ ಕುಳಿತಿರ್ತಾನೆ. ಚಿಂತೆಯಿಂದ ತುಂಬಿದ್ದ ಮಹೇಶ್ನ ಮುಖ ಈಗ ಕೋಪಕ್ಕೆ ತಿರುಗುತ್ತೆ. ಎಲ್ಲಿ ಹೋಗಿದ್ದೆ ಕಣ್ಮಣಿ, ಇಷ್ಟು ಲೇಟಾಗಿ ಬರ್ತಾ ಇದೀಯಾ? ಮಿನಿನ ಹಿಡ್ಕೊಬರಕ್ ಹೋಗಿದ್ದೆ ಅಪ್ಪ. ಮತ್ತೆ ಮಿನಿ ಎಲ್ಲಿ? ಅದನ್ನೇ ಹಿಡಿಯೋಕೆ ಅಂತ ಓಡಿ ಹೋಗಿದ್ದು ನಾನು, ಅದಕ್ಕೆ ಇಷ್ಟು ತಡ ಆಯಿತು. ನನ್ನ ಕೈಯಿಂದ ತಪ್ಪಿಸ್ಕೊಂಡ್ಬಿಡ್ತು ಅದು. ಜಿಮ್ಮಿ ಜೊತೆನೆ ಆಟಾಡ್ಬಹುದಿತ್ತಲ್ಲ, ಬೆಕ್ಕನ್ನ ಯಾಕೆ ಹುಡ್ಕೊಂಡು ಹೋದೆ? ನನಗೆ ಮಿನಿನೇ ಬೇಕು, ಜಿಮ್ಮಿ ಬೇಡ. ಏಕೆ? ಜಿಮ್ಮಿನ ಹೊಡೆಯೋಕ್ಕಾಗತ್ತಾ ಅಂತಾಳೆ. ಬೆಕ್ಕನ್ ಮಾತ್ರ ಹೊಡಿಬೋದಾ? ಇನ್ನೊಂದು ಸಲ ಅದು ನನ್ನ ಕೈಗೆ ಸಿಕ್ಕಿದ್ರೆ ಹೊಡೆದು ಸಾಯಿಸ್ಬಿಡ್ತೀನಿ ಅಂತಾಳೆ ಕೋಪದಿಂದ. ಮಿನಿ ನಿನಗೇನು ಮಾಡ್ತು ಕಣ್ಮಣಿ, ಯಾಕೆ ಈ ರೀತಿ ಮಾತಾಡ್ತಿದ್ಯಾ? ಆ ವಿಷಯ ಬಿಡು, ನೀನು ದುಡ್ಡು ಯಾಕೆ ತಗೊಂಡೆ? ನನಗೆ ಬೇಕಾಗಿತ್ತು ತಗೊಂಡೆ. ನನ್ನನ್ನು ಕೇಳದೆ ಯಾಕೆ ತಗೊಂಡೆ? ಕೇಳಿದೆ ನೀನು ಕೊಡ್ಲಿಲ್ವಲ್ಲ ಅಪ್ಪ. ಅಪ್ಪ ಮಗಳ ಮಾತುಗಳನ್ನ ಕೇಳುತ್ತಾ ಅಲ್ಲೇ ಕುಳಿತಿದ್ದ ರಾಣಿ, ಅಯ್ಯೋ ಆ ಹುಚ್ಚಿ ಹತ್ರ ಏನು ಮಾತಾಡ್ತೀರಾ ಬಿಡಿ ಎಂದು ಬೇಸರದಿಂದ ಹೇಳಿದ್ಲು. ಮಾರನೇ ದಿನ ಕೆದರಿದ ಕೂದಲು, ಕೊಳಕಾದ ಬಟ್ಟೆಯನ್ನು ಬದಲಾಯಿಸದೆ ಬುಸುಗುಡುವ ಸರ್ಪದಂತೆ ಸ್ಕೂಲಿಗೆ ಹೋದ್ಲು ಕಣ್ಮಣಿ. ಇವಳು ಹೋಗೋ ಅಷ್ಟರಲ್ಲೇ ಸ್ಕೂಲ್ ಸ್ಟಾರ್ಟ್ ಆಗಿತ್ತು. ಟೀಚರ್ ಕ್ಲಾಸನ್ನು ಆಗಲೇ ಸ್ಟಾರ್ಟ್ ಮಾಡಿದ್ರು. ಕಣ್ಮಣಿ ತಡವಾಗಿ ಬಂದಿದ್ರಿಂದ ಅವಳನ್ನು ಬೆಂಚ್ ಮೇಲೆ ನಿಲ್ಲಿಸಿದ್ರು. ಕಣ್ಮಣಿಯ ಕಣ್ಣುಗಳು ಈಗ ಬೆಂಕಿಯ ಉಂಡೆಗಳಂತೆ ಕಾಣುತ್ತಾ ಇದ್ವು. ಅವಳು ಬೆಂಚಿನ ಮೇಲೆ ಹತ್ತಿ ನಿಂತಿದ್ರಿಂದ ಎಲ್ಲ ಮಕ್ಕಳು ಅವಳನ್ನು ನೋಡಿ ನಗ್ತಾ ಇದ್ರು. ಎಲ್ಲರೂ ನಗ್ತಾ ಇದ್ರು, ಆದರೆ ಕಣ್ಮಣಿ ಗಮನ ಮಾತ್ರ ರನ್ಸಿಲಿನ್ ಮೇಲೆ ಬಿತ್ತು. ರನ್ಸಿಲಿನ್ ತುಂಟ ಹುಡುಗಿ. ಇವರ ತಾಯಿ ಹೆಡ್ ನರ್ಸ್ ಆಗಿದ್ರು, ಅಪ್ಪ ಇಂಗ್ಲಿಷ್ ವ್ಯಾಪಾರಿಯಾಗಿದ್ರು. ಈಕೆಗೆ ಎಲ್ಲರನ್ನೂ ಗೇಲಿ ಮಾಡೋದು, ತುಂಟತನ ಮಾಡೋದು ಖುಷಿ ಕೊಡ್ತಾ ಇತ್ತು. ರನ್ಸಿಲಿನ್ನ ತುಂಟನಗೆ ಕಣ್ಮಣಿಯನ್ನ ಕೆಣಕ್ತು. ಕಣ್ಮಣಿ ಅವಳನ್ನೇ ದಹಿಸುವಂತೆ ನೋಡಿದ್ಲು. ಬೆಂಚಿನ ಮೇಲಿಂದ ರನ್ಸಿಲಿನ್ ಕಡೆಗೆ ರಪ್ಪನೆ ಹಾರಿದ್ಲು. ತೋಳುಗಳನ್ನು ಹಿಡಿದು ಅವಳ ಕೆನ್ನೆಯ ಮೇಲೆ ಜೋರಾಗಿ ಬಾರಿಸಿದ್ಲು. ಕಣ್ಮಣಿ ಹೊಡೆದ ರಭಸಕ್ಕೆ ರನ್ಸಿಲಿನ್ ಮೂಗಿನಿಂದ ರಕ್ತ ಬರೋಕೆ ಶುರುವಾಯಿತು. ಮೂಗಿನಿಂದ ಹರಿಯುತ್ತಿದ್ದ ರಕ್ತ ಹಾಕಿಕೊಂಡಿದ್ದ ಫ್ರಾಕ್ ಮೇಲೆಲ್ಲ ಹರಡ್ತು. ಎಲ್ಲ ಮಕ್ಕಳು ಜೋರಾಗಿ ಕೂಗೋಕೆ ಶುರು ಮಾಡಿದ್ರು. ಟೀಚರ್ ಕಣ್ಮಣಿಯನ್ನು ತಡೆಯಲು ಹತ್ತಿರ ಬಂದರು. ರನ್ಸಿಲಿನ್ ಕಣ್ಮಣಿಯ ಹೊಡೆತದಿಂದ ತಪ್ಪಿಸಿಕೊಳ್ಳೋಕ್ಕಾಗದೆ ಜೋರಾಗಿ ಕಿರಿಚ್ತಾ ಇದ್ಲು. ಟೀಚರ್ ಮತ್ತೆ ನಾಲ್ಕು ಹುಡುಗಿಯರು ಸೇರಿ ಕಣ್ಮಣಿಯನ್ನ ಜೋರಾಗಿ ಎಳೆದು ಪಕ್ಕಕ್ಕೆ ನಿಲ್ಲಿಸಿದ್ರು.
ಕಣ್ಮಣಿಯ ವರ್ತನೆಯಿಂದ ಬೇಸರಗೊಂಡ ಟೀಚರ್ ರನ್ಸಿಲಿನ್ ಮತ್ತು ಕಣ್ಮಣಿಯನ್ನ ಕರೆದುಕೊಂಡು ಕಣ್ಮಣಿ ಮನೆಗೆ ಹೋಗ್ತಾರೆ. ಇತ್ತ ಮನೆಯಲ್ಲಿ ರಾಣಿ ಮಗಳು ಕಾವ್ಯಳೊಂದಿಗೆ ಆಟ ಆಡ್ತಾ ಇದ್ಲು. ಬಾಗಿಲು ಬಡಿದ ಸೌಂಡ್ ಕೇಳ್ತಿದ್ದ ಹಾಗೆ ಬಂದು ಬಾಗಿಲು ತೆಗಿತಾಳೆ. ರಾಣಿ ಬಾಗಿಲು ತೆಗಿತಿದ್ದ ಹಾಗೆ ಎರಡು ಮಕ್ಕಳನ್ನು ಕೈಯಲ್ಲಿ ಹಿಡಿದು ನಿಂತಿರ್ತಾರೆ ಟೀಚರ್. ನಿಮ್ಮ ಮಗಳು ಮಾಡಿರೋ ಕೆಲಸ ನೋಡಿ. ರಾಣಿ ಬೆರಗಾಗಿ ರನ್ಸಿಲಿನ್ನನ್ನೇ ನೋಡ್ತಾಳೆ. ಅವಳು ಹಾಕಿಕೊಂಡಿದ್ದ ಬಟ್ಟೆ ಕೆಂಪು ಬಣ್ಣಕ್ಕೆ ತಿರುಗಿರುತ್ತೆ. ನೋವಿನಿಂದ ರನ್ಸಿಲಿನ್ ಇನ್ನೂ ಅಳುತ್ತಾನೆ ಇರ್ತಾಳೆ. ನೋಡಿದ ಕೂಡಲೇ ಇವಳಿಗೆ ಅರ್ಥ ಆಗುತ್ತೆ, ಇದೆಲ್ಲ ಮಾಡಿರೋದು ಕಣ್ಮಣಿನೇ ಅಂತ. ಕ್ಷಮಿಸ್ಬಿಡಿ ಟೀಚರ್, ಮೊದಲು ಆ ಹುಡುಗಿಗೆ ಔಷಧಿ ಹಾಕಿ, ನಾನು ಇವಳನ್ನ ವಿಚಾರಿಸ್ಕೊಳ್ತೀನಿ ಅಂತಾಳೆ ರಾಣಿ. ಕಣ್ಮಣಿ ಇನ್ನೊಂದು ಸಲ ಈ ರೀತಿ ಹುಚ್ಚಿಯಂತೆ ವರ್ತಿಸಿದ್ರೆ ನಾವು ಇವಳನ್ನ ಸ್ಕೂಲಿನಿಂದನೇ ಹೊರಗೆ ಹಾಕಬೇಕಾಗತ್ತೆ ಅಂತ ಕೋಪದಿಂದ ಹೇಳಿ ರನ್ಸಿಲಿನನ್ನು ಕರೆದುಕೊಂಡು ಹೋಗ್ತಾರೆ ಟೀಚರ್. ಅವರು ಹೋಗ್ತಿದ್ದ ಹಾಗೆ ರಾಣಿ ಬಾಗಿಲನ್ನು ಹಾಕಿ ಕೈಯಲ್ಲಿ ಬೆತ್ತವನ್ನು ಹಿಡ್ಕೊಳ್ತಾಳೆ. ಕಣ್ಮಣಿ ಭಯದಿಂದ ಹೆದರಿ ತೊದಲುತ್ತಾ, ಅವಳು ನನ್ನನ್ನು ನೋಡಿ ನಗ್ತಾ ಇದ್ಲು ಚಿಕ್ಕಮ್ಮ, ಅದಕ್ಕೆ ಹಾಗೆ ಮಾಡಿದೆ ಅಂತಾಳೆ. ಅವಳು ನಕ್ರೆ ನೀನು ಹೊಡಿಬೇಕಾ? ಕಣ್ಮಣಿ ಏನನ್ನೂ ಮಾತಾಡಲ್ಲ. ಏಕೆ ಮಾತಾಡೋ, ಬಾಯಿಲ್ವಾ ನಿನಗೆ? ಮಿನಿ ಬಂತ ಚಿಕ್ಕಮ್ಮ. ಬೆಕ್ಕಿನ ವಿಷಯ ಇವಾಗ ಬಿಡು, ಮಾತು ಬದಲಾಯಿಸಬೇಡ ಎನ್ನುತ್ತಾ ಕಣ್ಮಣಿಗೆ ಚೆನ್ನಾಗಿ ಬಾರಿಸಿದ್ಲು ರಾಣಿ. ಕಣ್ಮಣಿ ಕಲ್ಲಿನ ಪ್ರತಿಮೆಯಂತೆ ನಿಂತೇ ಇದ್ಲು. ರಾತ್ರಿ ಮಹೇಶ್ ಮನೆಗೆ ಬರ್ತಾನೆ. ಅವನು ಮನೆಗೆ ಬಂದೊಡನೆ ನಡೆದ ವಿಚಾರವನ್ನೆಲ್ಲ ತಿಳಿಸಿದ್ಲು ರಾಣಿ. ಮಹೇಶ್ನ ಹಣೆಯಲ್ಲಿ ಈಗ ಚಿಂತೆಯ ಗೆರೆಗಳು ಮೂಡುತ್ತೆ. ಕಣ್ಮಣಿ ಈಗ ಮೊದಲಿನಂತಿಲ್ಲ, ಎಲ್ಲ ಹುಡುಗಿಯರಂತೆ ಇವಳು ನಾರ್ಮಲ್ ಆಗಿಲ್ಲ ಅಂತಾನೆ. ಎಷ್ಟೇ ಹೊಡೆದು ಬಡಿದು ಮಾಡಿದ್ರೂ ಕಣ್ಮಣಿಯ ಸ್ವಭಾವದಲ್ಲಿ ಯಾವುದೇ ಬದಲಾವಣೆ ಆಗಲ್ಲ. ಮಹೇಶ್ನ ಜೇಬಿನಿಂದ ದುಡ್ಡು ತೆಗೆಯುವ ಅಭ್ಯಾಸವನ್ನು ಮುಂದುವರಿಸಿದ್ಲು. ಕಣ್ಮಣಿಯನ್ನ ಕೇಳಿದ್ರೆ ನಾನೇ ತಗೊಂಡೆ ಅಂತ ಮರು ಉತ್ತರ ಕೊಡ್ತಿದ್ಲು. ಇದರಿಂದ ಎಚ್ಚೆತ್ತ ಮಹೇಶ್ ಕಣ್ಮಣಿಗೆ ದುಡ್ಡು ಸಿಗದ ಹಾಗೆ ಎತ್ತಿಟ್ಕೊಳ್ತಾ ಇದ್ದ. ತನಗೆ ಹಣ ಬೇಕಾದಾಗ ಕಣ್ಮಣಿ ಸ್ಕೂಲಿನಲ್ಲಿ ಕದಿಯೋಕೆ ಶುರು ಮಾಡಿದ್ಲು. ಮೊದಮೊದಲು ದುಡ್ಡನ್ನು ಕಳೆದುಕೊಂಡ ಮಕ್ಕಳು ತಾವಾಗಿಯೇ ಎಲ್ಲೋ ಕಳೆದುಕೊಂಡಿದ್ದೀವಿ ಅಂತ ಸುಮ್ಮನಾಗ್ಬಿಡ್ತಿದ್ರು. ಒಂದು ದಿನ ಶ್ರೀಮಂತರ ಮನೆಯ ಮಗಳು ಜಾಸ್ತಿ ಹಣವನ್ನು ತನ್ನ ಬಳಿ ಇಟ್ಕೊಂಡಿರ್ತಾಳೆ. ಫೀಸ್ ಕಟ್ಟಲು ಕೊಟ್ಟಿದ್ದ ನನ್ನ ಹಣ ಕಾಣಿಸ್ತಿಲ್ಲ ಎಂದು ಜೋರಾಗಿ ಅಳುತ್ತಾ ಇರ್ತಾಳೆ. ಶಾಲೆಗೆ ಕೆಟ್ಟ ಹೆಸರು ಬರಬಾರ್ದು ಎಂದು ಈ ವಿಷಯ ಹೊರಗೆ ಗೊತ್ತಾಗುವುದಕ್ಕೆ ಮುಂಚೆ ನಾವೇ ಹುಡುಕಿಕೊಡೋಣ ಅಂದುಕೊಂಡ ಮುಖ್ಯೋಪಾಧ್ಯಾಯರು ಡೋರ್ ಕ್ಲೋಸ್ ಮಾಡಿ ಒಬ್ಬೊಬ್ಬರ ಬ್ಯಾಗನ್ನೇ ಚೆಕ್ ಮಾಡ್ತಾ ಇರ್ತಾರೆ. ಕಡೆಗೆ ಕಣ್ಮಣಿಯ ಬ್ಯಾಗಲ್ಲಿ ದುಡ್ಡು ಸಿಕ್ಕಿ ಬಿಡುತ್ತೆ. ಏನಿದು ಕಣ್ಮಣಿ, ನಿನ್ನ ಹತ್ರ ದುಡ್ಡು ಎಲ್ಲಿಂದ ಬಂತು? ನಾನೇ ತಗೊಂಡೆ. ಏನಕ್ಕೆ ದುಡ್ಡು ಕದ್ದಿದ್ಯಾ? ನನಗೆ ಬೇಕಾಗಿತ್ತು ತಗೊಂಡೆ ಎಂದು ಸರಳವಾಗಿ ಉತ್ತರಿಸಿ ಬಿಡ್ತಾಳೆ.
ಇದರಿಂದ ಕೋಪಗೊಂಡ ಟೀಚರ್ ತಲೆಗೆ ಟೊಪ್ಪಿ ಹಾಕಿಕೊಂಡು ಬೆಳಗಿನಿಂದ ಸಂಜೆಯ ತನಕ ಟೇಬಲ್ ಮೇಲೆ ನಿಂತ್ಕೋ ಎಂದು ಪನಿಷ್ಮೆಂಟ್ ಕೊಡ್ತಾರೆ. ಕಣ್ಮಣಿಗೆ ವ್ಯಥೆ ಆಗಲಿ ಅವಮಾನ ಆಗಲಿ ಆದಂತೆ ಕಾಣ್ತಾ ಇರಲಿಲ್ಲ. ನಿಜವಾಗ್ಲೂ ಕಣ್ಮಣಿ ಕದ್ದಿರಬಹುದಾ ಎಂದು ಒಂದು ಸಲ ಟೀಚರ್ ಯೋಚಿಸ್ತಾರೆ. ಆದ್ರೆ ಅವಳೇ ಕದ್ದಿದ್ದೀನಿ ಅಂತ ಒಪ್ಕೊಂಡಿದ್ದಾಳಲ್ಲ, ಮತ್ತೆ ಅನುಮಾನಿಸೋದು ಸರಿಯಲ್ಲ ಅಂದರಿತು ಸುಮ್ಮನಾಗ್ತಾರೆ. ಸ್ಕೂಲ್ ಬಿಟ್ಟೊಡನೆ ಹುಡುಗಿಯರೆಲ್ಲರೂ ಇವಳನ್ನು ಕಳ್ಳಿ ಕಳ್ಳಿ ಎಂದು ಕೂಗ್ತಾ ಇರ್ತಾರೆ. ಅವರ ಮಧ್ಯೆ ರನ್ಸಿಲಿನ್ ಕೂಡ ಕಳ್ಳಿ ಎಂದು ಕೂಗ್ತಾಳೆ. ಹಸಿದ ಹುಲಿಯಂತೆ ಕಣ್ಮಣಿ ಅವಳನ್ನೇ ದುರುಗುಟ್ಟಿ ನೋಡ್ತಾಳೆ. ಈಗ ಇವಳು ನನಗೆ ಖಂಡಿತ ಹೊಡಿತಾಳೆ ಎಂದರಿತ ರನ್ಸಿಲಿನ್ ಮೇಡಮ್ ಎಂದು ಟೀಚರ್ ಬಳಿ ಓಡ್ತಾಳೆ. ಅವಳನ್ನು ಹಿಂಬಾಲಿಸಲು ಮುಂದಾದ ಕಣ್ಮಣಿಯನ್ನು ಇಬ್ಬರು ಟೀಚರ್ ಹಿಡಿದು ನಿಲ್ಲಿಸುತ್ತಾರೆ. ರಾತ್ರಿ ಎಂಟು ಗಂಟೆ ಸಮಯ. ಕಾವ್ಯಾಳೊಂದಿಗೆ ಆಟವಾಡುತ್ತಾ ಕುಳಿತಿದ್ದ ರಾಣಿ ಮಹೇಶ್ ಬರುವುದನ್ನೇ ಎದುರು ನೋಡ್ತಾ ಇರ್ತಾಳೆ. ಎರಡು ದಿನದಿಂದ ಮನೆಗೆ ಬರದ ಮಿನಿ ಇಂದು ಮನೆಗೆ ಬಂದಿರುತ್ತೆ. ಒಳಗೆ ನೋವಿನಿಂದ ಕಿರುಚುವ ಶಬ್ದ ರಾಣಿಗೆ ಕೇಳಿಸ್ತಾ ಇರುತ್ತೆ. ಹೇಗಾದ್ರೂ ಮಾಡ್ಕೊಳ್ಳಿ, ಹಾಳಾಗ್ಲಿ ಎಂದು ಶಪಿಸುತ್ತಾ ಗಂಡ ಬರೋದನ್ನೇ ಎದುರು ನೋಡ್ತಾ ಕೂತಿರ್ತಾಳೆ. ಹೊರಗಡೆ ಗೇಟಿನ ಶಬ್ದವಾಗುತ್ತೆ. ಬಂದವರು ಮಹೇಶ್ ಅಂತ ಹೊರಗೆ ಬಂದು ನೋಡ್ತಾಳೆ. ಆದ್ರೆ ಅದು ಮಹೇಶ್ ಆಗಿರಲ್ಲ. ಬದಲಿಗೆ ಕಣ್ಮಣಿಯ ಟೀಚರ್ಸ್ ನೀಲಾ ಮತ್ತು ಕನಕ ಅವರು ಒಳಗೆ ಬರ್ತಾ ಇರ್ತಾರೆ. ರಾಣಿಗೆ ನಮಸ್ಕರಿಸ್ತಾರೆ. ಬನ್ನಿ ಬನ್ನಿ ಎಂದು ನಗುಮೊಗದಿಂದಲೇ ರಾಣಿ ಅವರನ್ನ ಸ್ವಾಗತಿಸ್ತಾಳೆ. ಕಣ್ಮಣಿಯಲ್ಲಿ ಎಂದು ಲೀಲಾ ಕೇಳ್ತಾರೆ. ನಿಮಗೆ ಕೇಳಿಸ್ತಾ ಇಲ್ವಾ, ಆ ಬಡಬಾಯಿ ಬೆಕ್ಕನ್ನ ಹಿಡಿದು ಚಚ್ತಾ ಇದ್ದಾಳೆ ಎಂದು ಅಲಕ್ಷ್ಯದಿಂದ ಉತ್ತರ ಕೊಡ್ತಾಳೆ ರಾಣಿ. ಕನಕ ಟೀಚರ್ಗೆ ಆ ಬೆಕ್ಕಿನ ಚೀರಾಟವನ್ನು ಕೇಳಿಕೊಂಡು ಸುಮ್ಮನೆ ಕುಳಿತುಕೊಳ್ಳೋಕೆ ಆಗಲ್ಲ. ಎದ್ದು ಶಬ್ದ ಬಂದ ಕಡೆಗೆ ಹೊರಡ್ತಾರೆ. ನೀಲಾ ಮತ್ತು ರಾಣಿ ಅವರನ್ನೇ ಹಿಂಬಾಲಿಸ್ತಾರೆ. ಕಣ್ಮಣಿ ಕಾಲಿನಿಂದ ಬೆಕ್ಕನ್ನು ಅದುಮಿ ಹಿಡಿದು ಹೊಡೆಯುತ್ತಾ ಇದ್ಲು. ಕನಕ ಟೀಚರ್ ಕಣ್ಮಣಿಯ ಕೈ ಹಿಡಿದು ಕಣ್ಮಣಿ ಎಂದು ಗದ್ರಿದ್ರು. ತನ್ನ ಕೆಲಸಕ್ಕೆ ಅಡ್ಡ ಬಂದವರು ಯಾರು ಎಂದು ಕೂಡ ತಿರುಗಿ ನೋಡದೆ ಕಣ್ಮಣಿ ಟೀಚರ್ಗೂ ಒಂದೆರಡೇಟು ಕೊಟ್ಲು. ಕನಕ ಟೀಚರ್ ಅಯ್ಯೋ ಅಮ್ಮ ಎಂದು ಕಿರುಚುತ್ತಾ ಹಿಂದೆ ಸರಿತಾರೆ. ಅದೇ ಸಮಯಕ್ಕೆ ಮಹೇಶ್ ಮನೆಗೆ ಬಂದಿರ್ತಾನೆ. ಈಗ ಮೂವರು ಕೂಡ ಕಣ್ಮಣಿಯ ಮೇಲೆ ಆಪಾದನೆಯನ್ನು ಹೇಳ್ತಾರೆ. ನಿಮ್ಮ ಮಗಳಿಂದ ನಮ್ಮ ಸ್ಕೂಲ್ನಲ್ಲಿ ತುಂಬಾ ಸಮಸ್ಯೆ ಆಗ್ತಾ ಇದೆ. ಇದು ಇದೇ ರೀತಿ ಮುಂದುವರೆದ್ರೆ ನಾವು ಖಂಡಿತವಾಗ್ಲೂ ಕಣ್ಮಣಿನ ಸ್ಕೂಲಿಂದ ತೆಗೆದು ಹಾಕ್ತೀವಿ. ನೀವೇ ಅವಳಿಗೆ ತಿಳಿದು ಬುದ್ಧಿ ಹೇಳಿ ಎಂದು ಇಬ್ಬರು ಟೀಚರ್ಸ್ ಅಲ್ಲಿಂದ ಹೊರಟು ಹೋಗ್ತಾರೆ. ಬಳಲಿ ಬಂದಿದ್ದ ಮಹೇಶ್ಗೆ ರಾತ್ರಿ ಊಟ ಕೂಡ ಸೇರ್ಲಿಲ್ಲ. ಯಾಕೆ ಹೀಗೆಲ್ಲ ಮಾಡ್ತಾ ಇದೀಯಾ ಕಣ್ಮಣಿ, ನಿನ್ನ ಬುದ್ಧಿಗೇನಾಗಿದೆ ಅಂತಾನೆ. ಅವಳ ಬುದ್ಧಿಗೇನಾಗಿರುತ್ತೆ, ಚೆನ್ನಾಗೇ ಇದ್ದಾಳೆ, ಇದೆಲ್ಲ ಬೇಕು ಅಂತ ಆಡ್ತಾ ಇರೋ ನಾಟಕ. ಕೊಬ್ಬು ಜಾಸ್ತಿಯಾಗಿದೆ ಇವಳಿಗೆ, ಎರಡು ದಿನ ಉಪವಾಸ ಕೆಡವಿದ್ರೆ ತಾನಾಗೆ ದಾರಿಗೆ ಬರ್ತಾಳೆ ಅಂತಾಳೆ ರಾಣಿ. ಉಪವಾಸನಾ ಎಂದು ಗಾಬರಿಯಿಂದ ಕೇಳ್ತಾನೆ ಮಹೇಶ್. ನಿಮ್ಮ ಮಗಳನ್ನ ನಾನೇನು ಕೊಂದು ಬಿಡಲ್ಲ, ಅವಳಿಗೆ ಒಳ್ಳೇದಾಗ್ಲಿ ಅಂತಾನೆ ಹೇಳ್ತಾ ಇರೋದು.
ಆದರೂ ರಾಣಿ, ನೀವೇನು ಯೋಚಿಸ್ಬೇಡಿ, ನಾನೆಲ್ಲ ಸರಿ ಮಾಡ್ತೀನಿ. ಮಹೇಶ್ ಮುಂದೆ ಮಾತನಾಡಲಿಲ್ಲ. ರಾಣಿ ತಾನು ಅಂದುಕೊಂಡಂತೆ ಕಣ್ಮಣಿಗೆ ಬೆಳಗಿನ ತಿಂಡಿ ಕೊಡಲಿಲ್ಲ. ತನ್ನ ಮಗುವಿಗೆ ಊಟ ಮಾಡಿಸಿ ಅಡುಗೆ ಮನೆಗೆ ಬೀಗ ಹಾಕಿದ್ಲು. ಕಣ್ಮಣಿ ಸ್ಕೂಲಿಗೆ ಹೊರಡುವ ಸಮಯಕ್ಕೆ ಬಂದು ಅಡುಗೆ ಮನೆ ಕಡೆ ನೋಡಿದ್ರೆ ಬೀಗ ಹಾಕಿತ್ತು. ಚಿಕ್ಕಮ್ಮ, ನನಗೆ ತಿಂಡಿ ಬಡಿಸಿ ಎಂದು ಕೂಗಿದ್ಲು. ರಾಣಿ ಮಾತಾಡಲಿಲ್ಲ. ಕಣ್ಮಣಿ ಅವಳ ಬಳಿಯೇ ಹೋಗಿ ನಾಲ್ಕೈದು ಬಾರಿ ಕೇಳ್ಕೊಂಡ್ಲು. ನನಗೆ ಸ್ಕೂಲ್ಗೆ ಹೊತ್ತಾಗ್ತಾ ಇದೆ ಚಿಕ್ಕಮ್ಮ. ನೀನು ಸ್ಕೂಲ್ಗೆ ಹೋಗಿ ಅಲ್ಲೇನು ಹೊಡೆದು ಬಡಿದು ಎಲ್ಲರನ್ನು ಹಿಂಸಿಸೋದು ಬೇಡ. ನೀನು ಓದಿ ಯಾರನ್ನು ಉದ್ಧಾರ ಮಾಡಬೇಕಾಗಿಲ್ಲ, ಮನೆಯಲ್ಲೇ ಇರು. ನನಗೆ ತಿಂಡಿ ಕೊಡೋ ತನಕ ನಾನು ಸ್ಕೂಲ್ಗೆ ಹೋಗಲ್ಲ ಅಂತಾಳೆ ಕಣ್ಮಣಿ. ಒಳ್ಳೇದೇ ಆಯ್ತು, ನೀನೀಗ ಮನೇಲೇ ಇರು ಅಂತಾಳೆ ರಾಣಿ. ಕಣ್ಮಣಿ ಮರು ಮಾತಾಡದೆ ಒಂದು ಮೂಲೆಯಲ್ಲಿ ಕುಳಿತುಕೊಳ್ತಾಳೆ. ಈ ದಿನ ಮಹೇಶ್ ಮಧ್ಯಾಹ್ನವೇ ಮನೆಗೆ ಊಟಕ್ಕೆ ಬರ್ತಾನೆ. ಊಟಕ್ಕೆ ಕುಳಿತಿದ್ದ ಮಹೇಶ್ಗೆ ಬಡಿಸುತ್ತಾ ರಾಣಿ ಹೇಳ್ತಾಳೆ, ನಾನಿವತ್ತು ಕಣ್ಮಣಿಗೆ ಊಟ ಹಾಕ್ಲಿಲ್ಲ. ಛೇ, ಇವಾಗಾದ್ರೂ ಕರಿ, ನನ್ನ ಜೊತೆ ಊಟ ಮಾಡ್ಲಿ. ನೀವು ಅವಳನ್ನ ಹೀಗೆ ಮುದ್ದಿಸಿ ಮುದ್ದಿಸಿ ಈ ರೀತಿ ಆಡ್ತಾ ಇರೋದು ಅವಳು. ನಾಲ್ಕು ದಿನ ಉಪವಾಸ ಇರ್ಲಿ ಬಿಡಿ ಅಂತಾಳೆ ರಾಣಿ. ಅವಳಿಗೆ ಉಪವಾಸ ಇದ್ದು ಅಭ್ಯಾಸ ಇಲ್ಲ, ಅಭ್ಯಾಸ ಮಾಡಿಸಿದ್ರಾಯ್ತು, ಹುಡುಗು ಬುದ್ಧಿ ಅಂತಾನೆ ಮಹೇಶ್. ಹುಡುಗು ಬುದ್ಧಿನ ಮದುವೆ ಮಾಡಿದ್ರೆ ಇಷ್ಟರಲ್ಲೇ ಮಕ್ಕಳಾಗಿರ್ತಿತ್ತು ಎಂದು ಅಣಕಿಸ್ತಾಳೆ ರಾಣಿ. ಅವಳನ್ನು ಸರಿಯಾದ ದಾರಿಗೆ ತರೋ ಜವಾಬ್ದಾರಿ ನಂದು. ಅವಳ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ನನಗೆ ಬಿಟ್ಬಿಡಿ ಅನ್ನುತ್ತಾಳೆ. ವಿಚಿತ್ರವಾಗಿ ವರ್ತಿಸ್ತಾ ಇರೋ ಕಣ್ಮಣಿ ಮುಂದೆ ಹೇಗೆ ಸರಿ ಆಗ್ತಾಳೆ? ಕತೆ ಮುಂದುವರಿಯುತ್ತೆ. ನಿಮಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ಸ್ಟೋರಿ ಕೇಳ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಕಡೆ ತನಕ ಸ್ಟೋರಿಯನ್ನು ಕೇಳಿದ್ದಕ್ಕೆ ನಿಮಗೆಲ್ಲ ತುಂಬಾ ಧನ್ಯವಾದಗಳು.